ಅಲ್ಲೇ ವಕೀಲರುಗಳ ಟೀಮು ಒಂದೊಂದು ಕಡೆ ಕೋರ್ಟುಗಳಲ್ಲಿ ಮೂವತ್ತು ಜನ ಐವತ್ತು ಜನ ವಕೀಲರುಗಳು ನಮಗೆ. ಜುಜುಬಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಈ ಹಿಂದೂ ಧರ್ಮಕ್ಕೋಸ್ಕರ ನಲವತ್ತೆರಡು ವರ್ಷಗಳಿಂದ ಮಾಡಿದಂಥ ಈ ಕೇಸುಗಳು, ಈ ಕೋರ್ಟು ಸ್ಟೇಷನ್ ನಮ್ಮ ಇಡೀ ನನ್ನ ಜೀವನವನ್ನು, ನಮ್ಮ ಯೌವನವನ್ನು ಸರ್ವನಾಶ ಮಾಡು. ನ್ಯೂ ಇಯರ್ ಅಲ್ಲಿ ಒಬ್ಬ ಹುಡುಗ ಕುಳುಗಿ ಕುಡಿದು ಮಲಗಿದ್ದ, ಡಿಂಗ ಡಿಂಗ ಅಂತೇಳಿ. ಈಗಲೂ ಕೂಡ ನನಗೆ ನೆನಪಿದೆ, ಒಂದು ಇಪ್ಪತ್ತೈದು ವರ್ಷದ ಕತೆ, ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದಿನ ಕತೆ. ಈ ಸರ್ಕ ಈ ಮಂಜುನಾಥ ಶೆಟ್ಟರು ಹಿಡ್ಕೊಂಡು ಸಾರಿಯಾಗಿ ಬೆಳೆದ್ರು, ಆಡ್ದು ಆಡ್ದು ವಾದ ಎದೆಗೆ ಎಲ್ಲ ಜೀವ ಹೋಗ್ತದಂತ. ಹೋಗಿ ಕೇಳಿದೆ, ಸರ್ ಯಾಕೆ ಹೇಯ್ ನೀನು ಯಾರು? ಆಗಲೇ ಕಾಲರ್ ಪಾರ್ಟಿ ತೆಗ್ದು ಬಿಸಾಡಿದೆ ಎಸ್ ಐ ಅನ್ನು, ಜಾಗ್ರತೆ ಅಂತೇಳಿ. ಶುರುವಾಯಿತು ನೋಡಿ, ಮೇಲೆ ಕೇಸಿನ ಮೇಲೆ ಕೇಸ್ ರೌಡಿ ಲಿಸ್ಟ್ ಹಾಕಿಬಿಟ್ರು. ಬಂದಾಗ ಇಲ್ಲಿ ನಮ್ಮನ್ನು ಬೆಳ್ತಂಗಡಿಯಲ್ಲಿ ಬಂಧನ ಮಾಡಿದ್ರು, ಉಪ್ಪಿನಂಗಡಿ ಸ್ಟೇಷನ್ಗೆ ಕೊಂಡೋದ್ರು, ಎಫ್ ಐ ಆರ್ ಎಲ್ಲ ಮಾಡಿದ್ರು. ಅಲ್ಲಿ ಸರ್ಕಲ್ ಎಸ್ ಐಗೆಲ್ಲ ಸಿಕ್ಕಾಪಟ್ಟೆ ಬೈದೆ, ಬಿಸಿ ರಕ್ತ ಬೈದಿದ್ದೇನೆ. ಈ ದೇಶದ ಪ್ರಥಮ ಪ್ರಜೆಯಾಗಿ ಅಬ್ದುಲ್ ಕಲಾಮನ್ನು ಮಾಡಿ ನಾವು ಒಪ್ಪಿಕೊಂಡಿದ್ದೇವೆ, ಒಬ್ಬ ಯೂಟ್ಯೂಬರ್ ಸಮೀರನ್ನು ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ತಪ್ಪು ಮಾಡಿದಂತೆ ನನಗೂ ಇವತ್ತು ಕಣ್ಣೀರು ಬರ್ತದೆ. ಎಸ್ ಐ ಕೂಗಿದ್ದಾನೆ, ಸಾರಿ ಅಂತೇಳಿ ಎಸ್ ಐ ಕೂಡ ಕೂಗಿದ್ದಾನೆ. ಪ್ರಾಣವನ್ನೇ ಒತ್ತೆ ಇಟ್ಟು ನಾವು ಕೆಲಸ ಮಾಡಿದವರಿಗೆ ಒಂದು ನಕ್ಸಲೇಟ್ ಅಣೆಪಟ್ಟಿ ಕಟ್ಟಿ ಕೊಲೆ ಮಾಡಬೇಕಾದ್ರೆ ಆ ಅತ್ಯಾಚಾರಿ ಯಾರು ಅಂತ ಹೇಳಿ ಈಗ ನಿಮ್ಗೆ ಅನಿಸ್ತದೆ.
ನಿಮಗೆ ನಕ್ಸಲೇಟ್ ಅಂತ
ನಕ್ಸಲೇಟ್ ಆಕ್ಟಿವಿಟೀಸಲ್ಲಿ ಇದ್ದವನು ಊಟ ಕೊಡ್ತಾ ಇದ್ದ, ಬೆಂಕಿಪಟ್ಟಣ ಕೊಡ್ತಾ ಇದ್ದ, ಆ ಸರ್ಬತ್ ಕೊಡ್ತಾ ಇದ್ದ ನಕ್ಸಲೇಟ್ಗಳಿಂತ ಹೇಳಿ ಆ ಎಲ್ಲ ತಯಾರು ಮಾಡಿದ್ರಿ ಇವರು.
ಹ್ಮ್ ಹ್ಮ್ ಹ್ಮ್
ಮಹೇಶ್ ಶೆಟ್ಟರು ಹೇಗೆ ಉಗ್ದಿದ್ದಾರೆ, ನೀವು I G ಆಗಿರುವಾಗ ಒಬ್ಬ ಸಾಮಾನ್ಯ ಒಬ್ಬ ಹಿಂದೂ ನಾನು.
ಹ್ಮ್.
ಆ ಏಯ್ ತಾಕತ್ತಿದ್ರೆ ಬಾರಪ್ಪ, ಏಯ್ ನಿನ್ನ ಎಸ್ ಪಿ ಅನ್ನು ಕಳಿಸು, ನಾನು ಶಾಟ ಅಂತ ಹೇಳಿದ್ದೇನೆ.
ಪಬ್ಲಿಕ್ ಪ್ರಾಪರ್ಟೀಸ್ನ ನಾಶ ಮಾಡಿದರೆ, ಸರ್ಕಾರಿ ಪ್ರಾಪರ್ಟೀಸ್ನ ನಾಶ ಮಾಡಿದರೆ ಎನ್ಕೌಂಟ್ರ್ ಮಾಡೋಷ್ಟು ಕಾನೂನು ಇದೆಯಾ?
ಅಲ್ಲ, ಇಲ್ಲಿ ಅತ್ಯಾಚಾರದ ಕೇಸಲ್ಲಿ ಇದ್ದವ್ರು ಯಾರು? ನೀವು ಎಲ್ಲಿದ್ದೀರಿ? ಅತ್ಯಾಚಾರದ ಕೇಸಲ್ಲಿದ್ದ ಆರೋಪಿಗಳು ಯಾರು? ಯಾರು ಮಾಡಿಸೋದು? ಒಂದು ಸಾಮಾಜಿಕ ಜೀವನದಲ್ಲಿ ಸನಾತನ ಹಿಂದೂ ಧರ್ಮಕ್ಕೆ ತನ್ನೆಲ್ಲ ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥ ಸೇವೆ ಮಾಡಿದಂಥ ಒಬ್ಬ ಹುಡುಗನನ್ನು ಹದಿನೈದನೇ ಹದಿನಾರನೇ ವಯಸ್ಸಿನಿಂದ ನಾನು ಹಿಂದುತ್ವ ಹಿಂದುತ್ವ ಹಿಂದೂ ಧರ್ಮ, ರಾಮ ಕೃಷ್ಣ ಭೂತ ಹನುಮಂತ ಹೇಳ್ಕೊಂಡು ರಸ್ತೆಯಲ್ಲಿ ಪ್ರಾಣವನ್ನೇ ಒತ್ತೆ ಇಟ್ಟು ನಾವು ಕೆಲಸ ಮಾಡಿದವರಿಗೆ ಒಂದು ನಕ್ಸಲೇಟ್ ಅಣೆಪಟ್ಟಿ ಕಟ್ಟಿ ಕೊಲೆ ಮಾಡಬೇಕಾದ್ರೆ ಆ ಅತ್ಯಾಚಾರಿ ಯಾರು ಅಂತ ಹೇಳಿ ಈಗ ನಿಮ್ಗೆ ಅನಿಸ್ತದೆ.
ನಿಮಗೆ ನಕ್ಸಲೇಟ್ ಅಂತಲೂ ಕೇಸ್ ದಾಖಲು ಮಾಡಿದ್ರಾ?
ಕೇಸ್ ದಾಖಲು ಮಾಡಲಿಲ್ಲ, ಹೊಡೆದ ಮೇಲೆ ಮಾಡಿ ಬಿಡ್ಬೋದಲ್ಲ ಅವರಿಗೆ.
ಓ ಹಾಗೆ, ಅರ್ಥ ಆಯ್ತು.
ಇವನು ಒಂದು ಕರಪತ್ರ ಇದ್ರೆ ಆಯ್ತಲ್ಲ ನಕ್ಸಲೇಟ್ ಇದ್ದು, ಆ ಒಂದು ಕರಪತ್ರ ಇದ್ರೆ ಆಯ್ತಲ್ಲ, ಅವನ ಹತ್ರ ಕರಪತ್ರ ಇತ್ತು, ಅವನು ನಕ್ಸಲೇಟ್ ಆಕ್ಟಿವಿಟೀಸಲ್ಲಿ ಇದ್ದವನು ಊಟ ಕೊಡ್ತಾ ಇದ್ದ, ಬೆಂಕಿಪಟ್ಟಣ ಕೊಡ್ತಾ ಇದ್ದ, ಆ ಸರ್ಬತ್ ಕೊಡ್ತಾ ಇದ್ದ ನಕ್ಸಲೇಟ್ಗಳಿಂತ ಹೇಳಿ ಆ ಎಲ್ಲ ತಯಾರು ಮಾಡಿದ್ರಿ ಇವರು.
ಹ್ಮ್ ಹ್ಮ್ ಸಾಕ ಸಾಕಲ್ಲ ಅಷ್ಟು. ಹ್ಮ್ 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 ಹ್ಮ್.
ಅಲ್ಲಿಂದ ನೋಡಿ ಚಾಲೆಂಜ್ ತಗೊಂಡೆ. ನನ್ನ ಪ್ರಾಣ ಆದರೂ ಒತ್ತೆ ಇಟ್ಟು ನಾನು ನಕ್ಸಲೇಟ್ ಆದರೂ ತೊಂದರೆ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ನಾನು ನಕ್ಸಲ್ ನಕ್ಸಲೇಟ್ ಆದರೂ ತೊಂದರೆ ಇಲ್ಲ, ನಾನು ಈ ದೇಶದ ಒಬ್ಬ ಭಯೋತ್ಪಾದಕನಾದರೂ ತೊಂದರೆ ಇಲ್ಲ. ಸೌಜನ್ಯಳ ಅತ್ಯಾಚಾರಿಗಳಿಗೆ ಗತಿ ಕಾಣಿಸುವುದಂತ ಖಂಡಿತನೇ ಖಂಡಿತನೇ. ಈ ದೇಶದ ನ್ಯಾಯಾಂಗ ಏನು ಮಾಡ್ತದೆ, ಯಾವುದೇನು ಮಾಡ್ತದೆ ನನಗೆ ಗೊತ್ತಿಲ್ಲ. ಈ ದೇಶದಲ್ಲಿ ಹೊರಗಿನ ದೇಶದಿಂದ ಬದ್ದ ಬಂದಂಥ ಭಯೋತ್ಪಾದಕ ಇಲ್ಲಿ ಬಾಂಬು ಬ್ಲಾಸ್ಟ್ ಮಾಡಿ ಹೋದರೆ ಬಿರಿಯಾನಿ ಕೊಡುವಂಥ ದೇಶ ಇದು. ಆ ಹತ್ತಾರು ವರ್ಷ ಜೈಲಲ್ಲಿಷ್ಟು ಲಾಸ್ಟಿಗೆ ಯಾವುದೇ ಒಬ್ಬ ಒಂದು ಸಚಿವನನ್ನು ಹೈಜಾಕ್ ಮಾಡಿ ಆ ಉಗ್ರಗಾಮಿಗಳನ್ನು ಬಿಡಿಸಿಕೊಂಡ ದೇಶ ಇದು. ಆ ರಾಜಕೀಯದವನ್ನು ಉಳಿಸ್ಕೊಳ್ಬೇಕಾದ್ರೆ ಆ ಈ ಭಯೋತ್ಪಾದಕರನ್ನು ಬಿಡ್ತಾರೆ. ನಾವು ಇನ್ನೇನು ಆಗುವುದಕ್ಕೆ ಸನ್ನಿಹಿತವೇ. ನ್ಯಾಯ ಸಿಗ್ಲಿಲ್ಲ ಅಂತ ಏನು ಮಾಡ್ತೀರಿ? ಬೇಡ, ಕಣ್ಣಿಗೆ ಕಾಣುವಂಥ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ, ಕಣ್ಣಿಗೆ ಕಾಣುವಂಥ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ಬೇಕು ಹೇಳಿ ನೀವು? ನೀವು ಹೇಳಿ ಏನು ಮಾಡಬೇಕು? ಉಗ್ರವಾದ ಹೋರಾಟ ಮಾಡಬೇಕಾ, ಉಗ್ರವಾದವೇ ಮಾಡಬೇಕಾ? ನನ್ನ ಪ್ರಶ್ನೆ ಇರುವಂಥದ್ದು. ಉಗ್ರವಾದ ಹೋರಾಟ ಎಷ್ಟು? ಹದಿಮೂರು ವರ್ಷವಾ ನಮ್ಮ ಮಾಡ್ತಾ ಇಲ್ವ ನಾವು? ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇಲ್ವಾ? ಬಿಡಿ, ನಾನು ಒಬ್ಬಲ್ಲಲ್ಲ, ಇವತ್ತು ಕೋಟ್ಯಾಂತರ ಜನರು. ಅಲ್ಲ, ನಾನು ಹೇಳೋದು ಸುಮೋಟೋ ಕೇಸ್ ದಾಖಲು ಮಾಡೋದು ಅಂತೇಳಿ. ಈಗ ಕೋಟ್ಯಾಂತರ ಜನರು ಎದ್ದಿದ್ದಾರೆ. ಆ ಬರೇ ಕಮೆಂಟಲ್ಲಿ ನೋಡುವ ಕಂಪ್ಲೇಂಟ್, ಈ ರಾಜ್ಯದ ರಾಜ ರಾಜಕೀಯದವರಿಗೆ ಕಣ್ಣಿಲ್ವಾ, ಈ ದೇಶದ ಕಾನೂನಿಗೆ ಕಣ್ಣಿಲ್ವಾ, ಇದನ್ನು ನೋಡಿ ಒಂದು ಸುಮೋಟೋ ಕೇಸ್ ದಾಖಲು ಮಾಡ್ಲಿಕ್ಕೆ ಆಗುದಿಲ್ಲ, ಒಂದು ತನಿಖೆಗೆ ಆದೇಶ ಮಾಡ್ಲಿಕ್ಕೆ ಆಗುದಿಲ್ಲ. ಯಾರು ಸತ್ಯದ ನ್ಯಾಯದ ಪರವಾಗಿ ಬರೀತಾರೆ ಅವರನ್ನೇ ಜೈಲಿಗೆ ಹಾಕ್ಲಿಕ್ಕೆ ನೋಡ್ತಾರಲ್ಲ. ನೀವು ಈಗ ಸ್ವಲ್ಪ ತಲೆ ಅಲ್ಲಾಡಿಸೋದು ಕಮ್ಮಿ ಮಾಡಿದ್ರಿ, ನಿಮಗೆ ಚಿಂತೆಯಲ್ಲಿ ಬಿದ್ದಿದ್ರಿ ನೀವು ಕೂಡ. ಈಗ ಹೇಗಪ್ಪ ಇದನ್ನು ಇನ್ನು ಮುಂದೆ ಹೋಗುದು ನಾವು ಅಂತೇಳಿ ಈಗ ನಾನು ಕೂಡ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ, ಬಿಡುವುದು ಹೇಗೆ ಅಂತೇಳಿ ಯೋಚನೆ ಮಾಡ್ತಾ ಇದ್ದೀರಿ ನೀವು ಕೂಡ. ಯಾಕಂತ ಹೇಳಿದ್ರೆ ಆ ಪರಿಸ್ಥಿತಿ ಅಂತ ನಗುವಂಥ ವಿಷಯ ಅಲ್ಲ ಇದು, ನಗುವಂಥ ವಿಷಯವೇ ಅಲ್ಲ.
ಪರಿಸ್ಥಿತಿ ಆಗಿದೆ.
ನಾವು ಟ್ಯಾಕ್ಸ್ ಕಟ್ಟಿ ಸಾಕಿದಂಥ ಜನಗಳು ನಮ್ಮನ್ನೇ ಹಾಳು ಮಾಡುವ ಹಾಳು ಮಾಡುವುದಾದ್ರೆ ನಮ್ಮ ಮೇಲೆ ಒಂದು ಇದು ಏನು ಗೊತ್ತಾ, ನಮ್ಮ ಜೀವನದ ಮೇಲೆ ರೇಪ್ ಮಾಡ್ತಿದ್ದಾರೆ. ಯಾವುದು ಈ ಕಾರ್ಯಾಂಗದ ವ್ಯವಸ್ಥೆ ಉಂಟಲ್ಲ, ಈ ಕಾರ್ಯಾಂಗದ ಅಂಗಾಂಗಗಳು ಅನ್ನುವಂಥ ಜನಗಳಿದ್ದಾರಲ್ಲ, ನಿರಂತರವಾಗಿ ನಮ್ಮನ್ನು ರೇಪ್ ಮಾಡ್ತಾ ಇದ್ದಾರೆ. ಯಾರು ಇದನ್ನೆಲ್ಲ ಆಡಳಿಕೆ ಮಾಡಲಿಕ್ಕೆ ನಾವು ಟ್ಯಾಕ್ಸ್ ಕಟ್ತೇವಲ್ಲ, ನಮ್ಮನ್ನು ರೇಪ್ ಮಾಡ್ತಾ ಇದ್ದಾರೆ ಇವರು.
ಹಾಗಾದ್ರೆ ಮಹೇಶಣ್ಣ ಅವತ್ತೇ ಎನ್ಕೌಂಟರ್ ಆಗಿ ಹೋಗ್ಬೇಕಿತ್ತು, ನಮ್ಮ ಮಾತಿಗೆ ಸಿಗ್ತಾ ಇರ್ಲಿಲ್ಲ.
ಹಾ ಆ ಅಣ್ಣಪ್ಪ ಮಂಜುನಾಥ ಎಲ್ಲಿ ಬಿಡ್ತಾನೆ? ಆ ಒಂದು ಕೆಲಸ ಮಾಡ್ಲಿಕ್ಕೆ ಹೊರಟವ್ರು ನಾವು. ಅದಕ್ಕೋಸ್ಕರ ಇವತ್ತು ಕೂಡ ಜೀವಂತವಾಗಿ, ಇಲ್ಲಾದ್ರೆ ಈ ಕಾಮಂದರುಗಳು ರೇಪ್ ಆ್ಯಂಡ್ ಮರ್ಡರಿಸ್ಟ್ಗಳುಂಟಲ್ಲ, ಏನೋ ಮಾಟ ಮಾಡಿ ನಮ್ಮನ್ನು ಎಲ್ಲಿಗೂ ಕಳಿಸ್ಬಿಡ್ತಿದ್ರು.
ಮಾಟ ಮಂತ್ರ ಮಾಡಿ ಎಲ್ಲಿಯೋ ಕಳಿಸಿಬಿಡ್ತಿದ್ರು. ಯಾವುದು ನಡೆಯುವುದಿಲ್ಲಮ್ಮ, ಸತ್ಯದ ಮುಂದೆ ಯಾವುದಾದ್ರು ನಡೀತದ? ನಾವು ಸತ್ಯವೇ ದೇವರು ಅಂತ ಹೇಳಿ ಬದುಕುವಂಥವ್ರು, ನಾವು ಸತ್ಯವೇ ದೇವರು ಅಂತ ಹೇಳಿ.
ಅಲ್ಲ, ಈ ವಯಸ್ಸಲ್ಲಿ ಇಷ್ಟು ಪವರ್ಫುಲ್ ವಾಯ್ಸ್ ಇದೆಯಲ್ಲ, ಮತ್ತೆ ಈ ಥರ ಒಂದು ಧ್ವನಿ,
ಅದು ಸತ್ಯ ಅಮ್ಮ, ಅದು ಸತ್ಯ. ಸತ್ಯದ ವಾಯ್ಸೇ ಹಾಗೆ ಅದು, ಅದು ಸತ್ಯ.
ಯಾರ್ದು ಭಯ, ಯಾವುದು ಜೀವ ಬೆದರಿಕೆ, ಯಾವುದಕ್ಕೆ ಎದುರಲ್ಲ.
ಯಾಕೆ ಯಾಕೆ ಸತ್ಯ ಕಣ್ಣ ಮುಂದೆ ಇರುವಾಗ ಭಯ ಯಾಕಮ್ಮ? ಸುಳ್ಳು ಮಾತಾಡುವವನಿಗೆ ಭಯ ಅಲ್ವಾ? ಒಂದು ಸುಳ್ಳು ಹೇಳಿದ್ರೆ ಅದನ್ನು ಸತ್ಯ ಮಾಡಲಿಕ್ಕೆ ಇನ್ನೂ ಸಾವಿರ ಸುಳ್ಳೇ ಹೇಳುದವನು. ಸತ್ಯ ಆಗ್ತದದು? ಆಗುದೇ ಇಲ್ಲ, ಅದು ಸುಳ್ಳೇ ಆಗುದು ಅದು.
ಸೌಜನ್ಯ ಕೇಸಲ್ಲಿ ನೀವು ಮಾತಾಡಿದ ನಂತರ ನಿಮ್ಮ ಮೇಲೆ ಎಷ್ಟು ಕೇಸು ಕೇಸು ದಾಖಲಾದವು? ಮುಂಚೆ ಇದ್ದು ಮೂವತ್ತಾರು ಮೂವತ್ತೇಳು ಲೆಕ್ಕನೇ ಇಲ್ಲ.
ನೋಡಿ, ಒಳ್ಳೆ ಒಳ್ಳೆ ಕಡೆಗಳಲ್ಲಿ ಕೆಲವು ನ್ಯಾಯಾಧೀಶರುಗಳು ಕೂಡ ಕೇಸನ್ನು ತಗೊಳ್ಳಿಕ್ಕೆ, ಏನು ಕೇಸಪ್ಪ ಇದು, ಮೊನ್ನೆ ಹೇಳಿದ್ರಲ್ಲ, ಮೊನ್ನೆ ಸಮೀರ್ನ ಕೇಸಿನಲ್ಲಿ ಆ ಜಡ್ಜರು ಹೇಳಿದ್ರ, ಇದೇನು ಅಂತ ಜಡ್ಜರು ತುಂಬ ಕೋರ್ಟಲ್ಲಿದ್ದಾರೆ, ತೆಗೆದು ಬಿಸಾಡಿದ್ದಾರೆ. ಹೇ ಎತ್ಕೊಂಡು ಹೋಗಪ್ಪ. ಬಕೆಟ್ಗಳೆಲ್ಲ ಇರ್ತಾರಲ್ಲ, ತೆಕ್ಕೊಂಡು ಅಲ್ಲಾಡಿಸ್ತಾ ಇರ್ತಾರೆ. ಇರಲಿ ಬಿಡಿ, ನಮಗೆ ಎಲ್ಲೆಲ್ಲಿ ಕೇಸುಗಳನ್ನು ಮಾಡಿದರೆ ಅಲ್ಲಲ್ಲಿ ಪ್ರತಿಭಟನೆಯನ್ನು ನಾವು ನಿರ್ಮಾಣ ಮಾಡಿದ್ದೇವೆ, ಅಲ್ಲಲ್ಲಿ ಜನಗಳಿಗೆ ಬೆಂಕಿ ಕೊಟ್ಟು ಬಿಟ್ಟಿದ್ದೇವೆ. ಈ ಸತ್ಯವನ್ನು ಹೇಳಲಿಕ್ಕೆ ಅವಕಾಶ ಆಯಿತು ನಮಗೆ. ನಮಗೆ ನೆಂಟರಾಗಿ ಆ ಊರಿಗೆ ಹೋಗಿ ನಾವು ಒಂದು ಕೇಸು ಅಂತ ಹೇಳಿ ಅಲ್ಲೇ ವಕೀಲರುಗಳ ಟೀಮು ಒಂದೊಂದು ಕಡೆ ಕೋರ್ಟುಗಳಲ್ಲಿ ಮೂವತ್ತು ಜನ ಐವತ್ತು ಜನ ವಕೀಲರುಗಳು ನಮಗೆ. ಜುಜುಬಿ ಮಹೇಶ್ ಶೆಟ್ಟಿ ತಿಮರೋಡಿಗೆ
ಪರನ ವಿರೋಧನ?
ನಮ್ಮ ಪರ ಕಡೆಗೆ ಒಂದು ದಿವಸ ಇಲ್ಲಿ ಎಲ್ಲಿ
ಹಂಗಾರೆ ಲಾಯರ್ ಫೀಸ್ ಎಷ್ಟು ಕಟ್ತೀರಾ ಮಹೇಶ್ ಶೆಟ್ಟಿ ಸರ್?
ನೋಡಿ, ಎಲ್ಲರೂ ಎಲ್ಲ ಕಡೆಗಳಲ್ಲೂ ಅವರ ಪೇಪರ್ಸ್ಗಳಿಗೆ ದುಡ್ಡು ತಗೊಳ್ತಾರೆ.
ಅಷ್ಟೇ.
ದೇವರ ಕೆಲಸ ಮಾಡ್ತಿದ್ದೀರಿ, ಸನಾತನ ಹಿಂದೂ ಧರ್ಮದ ನಿಮ್ಮನ್ನೆಲ್ಲ ನೋಡಿದ್ದೇವೆ ನಾವು, ನೋಡಿದ್ದೇವೆ. ಸಂಘ ಪರಿವಾರದಲ್ಲಿ ಕೆಲಸ ಮಾಡಿದವರು ನೀವು, ನಿಮಗೆ ಇದಿಲ್ಲ, ಸ್ವಾರ್ಥ ಇಲ್ಲ, ನಿಮ್ಮನ್ನು ನೋಡಿದ್ದೇವೆ. ಚಿಲ್ಲರೆ ಇದ್ದರೆ ಪೇಪರ್ಗೆ ಇದ್ದು ಏನಾದರೂ ವರ್ಕ್ ಇದ್ದರೆ ಕೊಡಿ. ಆ ಲಾಯರ್ಗಳು ಕೂಡ ಅಷ್ಟೇ, ಹಿಂದುತ್ವ, ಹಿಂದೂ ಧರ್ಮ, ಹಿಂದೂ ಧರ್ಮ ಇನ್ನೂ ಕೂಡ ಅದನ್ನೇ ಹೇಳ್ಕೊಂಡು ಅದೇ ಕಡಲೆಕಾಯಿ ಬೀಜ ತಿಂತಾ ಕೂತಿದ್ದಾರೆ. ನಾವು ಕೂಡ ಅದನ್ನೇ ಮಾಡ್ತಾಯಿದ್ದೀವಿ ಇವತ್ತು ಕೂಡ, ಅದೇ ಹಿಂದೂ ಧರ್ಮ, ಹಿಂದೂ ಧರ್ಮ.
ಹಂಗಾರೆ ತಿಂಗಳಲ್ಲಿ ಎಷ್ಟು ಸಲ ಕೋರ್ಟಿಗೆ ಹೋಗಿ ಬರ್ತೀರಾ? ಒಂದ್ ಎರಡು ಮೂರು ಸಲನಾದ್ರೂ ಹೋಗೇ ಹೋಗ್ತೀರಾ ಅಂದಂಗೆ ಆಯ್ತು.
ಜಾಸ್ತಿ ಜಾಸ್ತಿ
ಜಾಸ್ತಿ ಈ ತೋಟಕ್ಕೆ ಬಂದಂಗೆ ನಿಮಗೆ ಕೋರ್ಟು.
ಹಾಂ, ನಮಗೆ ಈಗ ಅದು ಹಾಗೆ ಆಗಿದೆ. ಒಂದ್ಸಲ ಅನಿಸ್ತದೆ ಏನಾದರೂ ಬೇಡದನ್ನು ಮಾಡಿ ಅಲ್ಲೇ ಹೋಗಿ ಕೂತ್ಕೊಳ್ಳುವಂತ ಹೇಳಿ ಅನಿಸ್ತದೆ. ಎಲ್ಲ ಒಂದೇ ಕೋರ್ಟಲ್ಲಿ ಆಗ್ತದಲ್ಲ.
ಹೀಗೆ ಬೇಡದನ್ನು ಮಾಡಿ ಅಂದ್ರೆ ನಂಗೆ ಆಶ್ಚರ್ಯ ಆಯಿತು. ಅದಕ್ಕೆ ಇದು ಕಾರಣ
ಹಾಂ, ಅದಕ್ಕೆ ಬೇಡದನ್ನು ಮಾಡಿ ಅಂತ ಹೇಳಿದರೆ ಅತ್ಯಾಚಾರ ಅಲ್ಲ. ಅತ್ಯಾಚಾರ ಮಾಡಿದ್ದವರನ್ನು ಬೇಡದನ್ನು ಮಾಡಿ ಒಂದೇ ಕೋರ್ಟಲ್ಲಿ ಹೋಗಿ ಕೂತ್ಕೊಳ್ಬೋದಲ್ಲ.
ಎಲ್ಲ ಕೇಸುಗಳು.
ಒಂದೇ ಜೈಲಲ್ಲಿದ್ದರೆ ಒಟ್ಟಿಗೆ ಒಂದೇ ಕಡೆಯಲ್ಲಿ ಆಗ್ತದೆ ಎಲ್ಲವೂ. ಮತ್ತೆ ಹೋಗುವ ಖರ್ಚಿ ಬರುವ ಖರ್ಚು ಅದೆಲ್ಲ ಇಲ್ಲಲ್ಲ.
ಅದೆಲ್ಲ ಬರೋದಿಲ್ಲ. ಅದೆಲ್ಲ ಬಿಟ್ಟು ಸರ್ಕಾರ ಇದೆಲ್ಲ, ನಾವು ಕಟ್ಟಿದ ಟ್ಯಾಕ್ಸ್ ಇದೆಲ್ಲ, ಅದರಲ್ಲಿ ಮಾಡ್ಬೋದು.
ಅವತ್ತು ಎನ್ಕೌಂಟರ್ ದಿನ
ಅವತ್ತು ಇವ್ರಿಗೆ ಫೋನ್ ಮಾಡಿದ್ರಿ ಐ ಜಿಗೆ ಅಂತ ಅಂದ್ರಿ, ಮುಂದೆ ಕೇಳಲಿಲ್ಲ.
ಐ ಜಿಗೆ ಫೋನ್ ಮಾಡಿ ಪ್ರತ್ ಪ್ರತಾಪ್ ರೆಡ್ಡಿಗೆ ಕೇಳಿ.
ನೀವು ಆ ಕಡೆನೆ
ಈಗ ಬೇಕಾದರೆ ಪ್ರತಾಪ್ ರೆಡ್ಡಿ ಎಲ್ಲೇ ಇರಬೇಕು, ಡ್ಯೂಟಿಯಲ್ಲಿ ಇದ್ದೇ ಇದ್ದಾರಂತ ಕಾಣ್ತದೆ, ಇದ್ದಾರೆ, ಅವರಿಗೆ ಕೇಳಿ ಮಹೇಶ್ ಶೆಟ್ಟರು ಹೇಗೆ ಹೋಗ್ದಿದ್ದಾರೆ, ನೀವು I G ಆಗಿರುವಾಗ ಸಾಮಾನ್ಯ ಒಬ್ಬ ಹಿಂದೂ ನಾನು.
ಇದಾರೆ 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 ಕಮಿಷನರ್ ಆಗಿದ್ರು.
ಏಯ್ ತಾಕತ್ತಿದ್ರೆ ಬಾರಪ್ಪ, ಏಯ್ ನಿನ್ನ ಎಸ್ ಪಿ ಎನ್ ಕಳಿಸು, ನನ್ನ ಶಾಟ ಅಂತ ಹೇಳಿದ್ದಾನೆ, ಇಡೀ ನೀನು ನನ್ನ ಜೊತೆಯಲ್ಲಿ ಅಣ್ಣಪ್ಪ ಇರೋದು, ನಿನ್ನ ಅಧಿಕಾರಿ ಈ ರೀತಿ ಮಾಡಿದ್ದಾನೆ ಎನ್ಕೌಂಟರ್ ಮಾಡಲಿಕ್ಕೆ, ಕಳಿಸು ಈಗ, ನನ್ನ ಕೂದಲು ಸಿಗುದಿಲ್ಲ ನಿನಗೆ ಅಂತ ಹೇಳಿದ್ದಾನೆ. ಈಗ ಹೋಗಿ ಕೇಳಿ ನೀವು. ಆ ರೋಷ ಇತ್ತಾಗ ನಮಗೆ ಇನ್ನೂ ಇದೆ, ಇನ್ನೂ ಇದೆ. ನ್ಯಾಯ ಸಿಗದಿದ್ದರೆ ಇನ್ನೂ ಕೂಡ ಆ ರೋಷವನ್ನು ಹೊರಗೆ ಹಾಕ್ತೇವೆ, ಹೇಗೆ ಹಾಕ್ತೇವೆ ಅದು ನಮಗೆ ಗೊತ್ತದು. ನ್ಯಾಯ ಸಿಗಲೇಬೇಕು ಕಣ್ಣಿಗೆ ಕಂಡಂಥ ಸತ್ಯಕ್ಕೆ. ಹಾಗಾದರೆ ನಾವು ಒಂದ ಕಣ್ಣು ನಮ್ಮ ನಮ್ಮ ಕಣ್ಣುಗಳನ್ನು ಕೀಳ್ಕೊ ಕೀಳಬೇಕು. ನಾವು ನಾವು ನೋಡಿದ ಸತ್ಯ ಅಲ್ಲ ಅಂತೇಳಿ ನಮ್ಮ ಕಣ್ಣನ್ನೇ ತೆಗಿಬೇಕು. ಅದು ಸಹ ನ್ಯಾಯಪೀಠದಲ್ಲಿ ಪಾಪಿ ರೇಪಿಸ್ಟರು, ಕಾಮಂದರುಗಳು ನೋಡಿ, ನೂರಕ್ಕೂ ನೂರು ಕೆಟ್ಟವರಲ್ಲ. ನಿಮಗೆ ಉದಾಹರಣೆ, ಸಮೀರ್ ಕೆಟ್ಟ ಹುಡುಗಲ್ಲ. ಅವನು ಹನ್ನೆರಡು ವಿಡಿಯೋ ಮಾಡಿದ್ದಾನೆ. ಅದರಲ್ಲಿ ಹೈಯೆಸ್ಟ್ ವಿಡಿಯೋ ಮಾಡಿದ್ದೆ ಹಿಂದುದ್ದೇ, ಹಿಂದೂಗಳದ್ದೇ, ಸ್ವಾಮಿಗಳಿದ್ದು, ದೇವರದ್ದೇ ವಿಡಿಯೋ ಮಾಡಿದ್ದು. ಅಬ್ದುಲ್ ಕಲಾಂ ಏನು ಮಾಡಿದ್ದಾರೆ? ಒಪ್ಕೊಳ್ಳಿಲ್ವ ನಾವು? ಆ ಈ ದೇಶದ ಪ್ರಥಮ ಪ್ರಜೆಯಾಗಿ ಅಬ್ದುಲ್ ಕಲಾಮನ್ನು ಮಾಡಿ ನಾವು ಒಪ್ಕೊಂಡಿದ್ದೇವೆ. ಒಬ್ಬ ಯೂಟ್ಯೂಬರ್ ಸಮೀರನ್ನು ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಸತ್ಯವನ್ನು ಒಪ್ಕೊಳ್ಳಿಕ್ಕೆ ನಮಗೆ ತಾಕತ್ತಿಲ್ವಾ? ನಾಮರ್ದುಗಳು ನೀವು ಹಿಂದೂಗಳು ಈ ದೇಶದಲ್ಲಿ, ಈ ಭಾರತ ಮಾತೆಯ ಮಡಿಲಲ್ಲಿ ಬದುಕಲಿಕ್ಕೆ ಹಕ್ಕೇ ಇಲ್ಲ ಪಾಪಿಗಳಿಗೆ ನಿಮಗೆ. ನೀವು ಬರೇ ರಾಜ್ಯಕ್ಕೆ ಮಾತ್ರ ಮಾಡೋದು ಹಿಂದೂಗಳು. ನೀವು
ನೀವು ಸಮೀರ್ಗೆ ದುಡ್ಡು ಕೊಟ್ಟಿದ್ದೀರಂತಲ್ಲ ವಿಡಿಯೋ ಮಾಡಾಕೋದಕ್ಕೆ.
ಏನು ಕೊಡಬಾರ್ದಾ? ಈಗ ನಿಮಗೂ ದುಡ್ಡು ಕೊಟ್ಟೆ ಕರೆಸಿದಲ್ಲ, ಹಾಗಾದ್ರೆ ಹೇಳ್ತಾರೆ ನಾಳೆ ನೋಡಿ ದುಡ್ಡು ಕೊಟ್ಟು ಕರೆಸಿದ್ದಾರೆ. ಆ ಸತ್ಯ ನಿಮಗೆ ಗೊತ್ತು, ಆ ರಕ್ತೇಶ್ವರಿಗೆ ಗೊತ್ತು, ಆ ಅಣ್ಣಪ್ಪ ಮಂಜುನಾಥನಿಗೆ ಗೊತ್ತು. ಹೇಳುವವನ ನಾಲಿಗೆಯಲ್ಲಿ ಅದೇ ಹೇಳ್ತಾನಲ್ಲ ನಾನು, ಅದು ಬೇಡ ಬಿಡಿ ಸತ್ತೋಗ್ಲಿ ಹೇಳ್ತಾರಪ್ಪ. ನಾನು ಹೇಳಿದಲ್ಲ, ಅಲ್ಲಿ ಸುಳ್ಳೆ ಇಲ್ಲಿ ಸುಳ್ಳೆ, ಏ ಅಯ್ಯೋ ಅದನ್ನು ಕೆಲವು ಮಾತು ನೀವು ಅದನ್ನು ಬರ್ದದ್ದನ್ನು ನೀವು ಓದಿದರೆ ಈಗ ನಿಮ್ಮ ಕಾಲಲ್ಲಿದ್ದದ್ದು ಕೈಗೆ ಬಂದ್ಬಿಡ್ತದೆ ಅಂಥದ್ದೆಲ್ಲ ಬರೀತಾರೆ. ಇರಲಿ ಬಿಡಿ, ದೇವರು ಒಳ್ಳೇದು ಮಾಡಲಿ ಅವರಿಗೆ. ಅಣ್ಣಪ್ಪ ಮಂಜುನಾಥ ಇನ್ನೂ ಅವರಿಗೆ ಬರೀಲಿಕ್ಕೆ ಶಕ್ತಿ ಕೊಡಲಿ. ಅವ್ರು ಎಷ್ಟು ಬಡಿದ್ರು ನೋಡಿ. ನಾವೊಂದು ಫುಟ್ಬಾಲ್ ಇದ್ದಾಗೆ ಫುಟ್ಬಾಲ್ ಇದ್ದಾಗೆ ಸ್ಪ್ರಿಂಗ್ ಇದ್ದಾಗೆ, ಸ್ಪ್ರಿಂಗ್ ಎಷ್ಟು ಅಮಕಿಡಿ ನೀವು ಬಿಟ್ಟ ತಕ್ಷಣ ಯಥಾಸ್ಥಿತಿ ಅಲ್ಲಿಗೆ ಬಂದುಬಿಡ್ತದೆ. ಫುಟ್ಬಾಲ್ ಎಷ್ಟು ಜೋರಾಗಿ ಓದಿರಿ ನೀವು ಅಷ್ಟೇ ಫಾಸ್ಟ್ ಹೋಗ್ತದೆ.
ಮಹೇಶಣ್ಣ ಏಳುವರೆ ಕ್ಲಾಸ್ ಓದಿದ್ದು, ಏಳನೇ ಕ್ಲಾಸ್ ಅಂದ್ರೆ ತಪ್ಪಾಗುತ್ತೆ, ನೀವು ಹೇಳಿದ್ದೀರಾ ಏಳುವರೆ ಕ್ಲಾಸ್ ಅಂತ ಹೇಳ್ಬೇಕು ಅಂತ.
ಹಾಂ, ಏಳುವರೆ ಕ್ಲಾಸ್
ಈ ಕಾನೂನ್ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೆ ಅವಾಗ, ಓದು ತಲೆಗೆ ಹತ್ನಿಲ್ಲ ಅಂತ ಹೇಳ್ತಾ ಇದ್ರಿ, ಲೋಟ ತೊಳಿತಾ ಇದ್ದೆ ಅಂತ.
ನೋಡಿ, ನಮ್ಮ ಜೀವನವೇ ನಮ್ಮ ಜೀವನವು. ನಾನು ಹೇಳ್ತೇನೆ, ಕೆಲವು ಸಲ ಬಹಳ ಬೇಜಾರಂತ ಹೇಳಿದರೆ, ಈ ಸಮಾಜಕ್ಕೋಸ್ಕರ, ಈ ಹಿಂದೂ ಧರ್ಮಕ್ಕೋಸ್ಕರ ನಲವತ್ತೆರಡು ವರ್ಷಗಳಿಂದ ಮಾಡಿದಂಥ ಈ ಕೇಸುಗಳು, ಈ ಕೋರ್ಟು, ಸ್ಟೇಷನ್ ನಮ್ಮ ಇಡೀ ನನ್ನ ಜೀವನವನ್ನು, ನಮ್ಮ ಯೌವನವನ್ನು ಸರ್ವನಾಶ ಮಾಡು, ನಮ್ಮ ಯೌವನವನ್ನೇ ಸರ್ವನಾಶ ಮಾಡು.
ಕಾನೂನ್ ಬಗ್ಗೆ, ಲಾ ಪಾಯಿಂಟ್ ಬಗ್ಗೆ, ಇವಾಗ ಪೊಲೀಸ್
ಆದರೂ ನಮಗೆ ಹೆದರಿಕೆಲ್ಲ. ನಾವು ಹುಟ್ಟಿದ್ದು ಒಂದು ಕಾರಣಿ ಜನ್ಮ ಇದು. ಇದು ಇದು ಜನ್ಮ ಈ ನಮ್ಮ ಭಾರತ ಮಾತೆಯ ಮಡಿಲು ಉಂಟಲ್ಲ, ಇದು ಕಾರಣಿ ಜನ್ಮ ಇದು. ಇದರಲ್ಲಿ ಯಾರ್ಯಾರ್ದು ಎಷ್ಟೆಷ್ಟು ಪಾತ್ರ ಇದೆ ಅಷ್ಟನ್ನು ನಾವು ಮಾಡಲೇಬೇಕು, ಮಾಡಲೇಬೇಕು. ಇದು ನನ್ನ ಕರ್ಮ. ನಾನು ಇದನ್ನು ಏನು ಅಂತ ಹೇಳ್ತೇನೆ ಅಂತ ಹೇಳಿದರೆ, ನಾನು ಏನು ಸೌಜನ್ಯನಿಗೆ ಅತ್ಯಾಚಾರ ಆಗಿದೆ, ಅವಳಿಗೆ ಆಗಿದೆ, ಇವನಿಗೆ ಆಗಿದೆ, ಬಡ್ಡಿಯವರೇ ಅಲ್ಲ. ನಾನು ಇಲ್ಲಿ ಹೋದ ಜನ್ಮದಲ್ಲಿ ಮಾಡಿದ ಕರ್ಮವನ್ನು ಮಾಡ್ತಾ ಇದ್ದೇನೆ ಅಷ್ಟೇ. ನಾನು ಅದರಲ್ಲಿ ಸೌಜನ್ಯಂದ, ಬಡ್ಡಿ ವ್ಯವಹಾರದ, ಜಾಗದ, ಅತ್ಯಾಚಾರದ, ರೇಪಿದ್ದ ಅದನ್ನು ಹುಡುಕೋದಿಲ್ಲ ನಾನು. ನನ್ನ ಹೋದ ಜನ್ಮದ ಒಂದು ಆವತ್ತು ಮಾಡಿದ ಪಾಪ ಇವತ್ತು ನನ್ನನ್ನು, ಏ ಆವತ್ತು ಈ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ ಅನ್ಯಾಯ ಮಾಡಿದ ಪಾಪಿ ನೀನು, ಈಗ ಇದನ್ನು ಮಾಡು, ಕಟ್ಟು ನಿನ್ನ ಜವಾಬ್ದಾರಿ.
ಇವಾಗ ನಿಮ್ಮ ಮೇಲೆ ರೌಡಿ ಶೀಟರ್ ಕ್ಯಾನ್ಸಲ್ ಆಗಿದ್ಯಾ, ಹಂಗೆ ಇದೆಯಾ?
ಹಂಗೆ ಇದೆ, ಇಟ್ಕೊಂಡಿದ್ದೇನೆ. ಪದವಿ ಅಲ್ವ ಅದು. ಡಾಕ್ಟರ್ ಪದ್ಮಭೂಷಣ, ಡಾಕ್ಟರ್ ರಾಜರ್ಷಿ ಇದ್ದಾಗೆ ಅದು ನಮಗೆ ನೊಬೆಲ್ ಪ್ರಶಸ್ತಿ ಇದ್ದಾಗೆ ಇದೊಂದು doctor rowdy list.
Rowdy sheet, doctor rowdy.
ಹಾಂ, ಡಾಕ್ಟರ್ ರೌಡಿ ಇರಲಿ, ನೋವಿಲ್ಲ ನಮಗೆ. ನಾವು ಮಾಡಿದಂಥ ಆ ಇದು ನಾನು ಹೇಳ್ತೇನೆ, ಮೂರೇ ಕೇಸ್ ಇದ್ದದಾಗ ನನ್ನ ಮೇಲೆ, ಮೂರೇ ಕೇಸು.
ಹ್ಮ್
ಮಂಜುನಾಥ ಶೆಟ್ಟಿ ಅಂತ ನಮಗೆ ನೋಡಿ, ಅದೆಲ್ಲ ಕಲ್ತದ್ದು ಏಳುವರೆ ಆದರೆ ಸಹ ನಾವು ಅದನ್ನು ಒಂದು ಪುಸ್ತಕ ಬರೆದಾಗೆ ಅದು ನಮ್ಮ ಇದರಲ್ಲಿ ಮಸ್ತಕದಲ್ಲಿ.
ಹ್ಮ್ ಎಲ್ಲ ನೆನಪಿರುತ್ತೆ, ಎಲ್ಲ ಫೀಡ್.
ಮಂಜುನಾಥ ಶೆಟ್ಟಿ ಅಂತವರು ಕುಂದಾಪುರದವರು, ಎಸ್ ಐ.
ಹ್ಮ್ ಓಕೆ,
ನಾವೆಲ್ಲ ಇಲ್ಲೊಂದು ಅದನ್ನು ನಗು ಬರ್ತದೆ ನನಗೂ ಕೂಡ. ನಾವು ಫಸ್ಟಿಗೆ ಹಿಂದೂ ಜಾಗರಣ ವೇದಿಕೆಯಲ್ಲಿ ಕೆಲಸ ಮಾಡೋದಕ್ಕಿಂತ ಮೊದಲು ನಾವೆಲ್ಲ ಫ್ರೆಂಡ್ಸ್, ಎಲ್ಲ ಮಕ್ಕಳಾಟಿಕೆ ನಮಗೆ.
ಹೇಳಿ.
ಆಗ ನ್ಯೂ ಇಯರ್ ಅಂತ ಪಾರ್ಟಿ, ಹಿಂದೂ ಸಂಘಟನೆ ಮೇಲೆ ಬಂದ ಮೇಲೆ ಅದು ನ್ಯೂ ಇಯರ್ ಗಿಯರ್ ಯಾವುದಿಲ್ಲ ನಮಗೆ. ನಮಗೆ ಯುಗಾದಿ ಮಾತ್ರ ನ್ಯೂ ಇಯರ್ ಅಂತ ತಿಳ್ಕೊಂಡವ್ರು ನಾವು.
ಹ್ಮ್ ಮುಂಚೆ
ಮುಂಚೆ ಅದಕ್ಕಿಂತ ಸಂಘಟನೆಗೆ ತೊಂಬತ್ತೆರಡು ಸಂಘಟನೆ ಬರೋದಕ್ಕಿಂತ ಹಿಂದೆ ನಾವೆಲ್ಲ ಹೀಗೆ ಒಂದು ಫ್ರೆಂಡ್ಶಿಪ್ ಇದರಲ್ಲಿ. ನಮ್ಮ ಬೆಳ್ತಂಗಡಿಯಲ್ಲಿ ಆವಾಗ ಎಲ್ಲೋ ಒಂದು ಇದರಲ್ಲಿ ನಮ್ಮ ಜಾಗರಣ ವೇದಿಕೆ ಸಮಿತಿ ಆದಾಗ ಅಲ್ಲಿ ಯಾರೋ ಮುಸಲ್ಮಾನ್ ಹುಡುಗರು ಅನ್ಯಾಯ ಮಾಡಿದ್ರು ಅಂತ ಹೇಳಿ ಬರುವಾಗ ಎಲ್ಲ ಒಡೆದು ಬಂದದ್ದು.
ಓಕೆ
ಬಂದಾಗ ಇಲ್ಲಿ ನಮ್ಮನ್ನು ಬೆಳ್ತಂಗಡಿಯಲ್ಲಿ ಬಂಧನ ಮಾಡಿದ್ರು, ಉಪ್ಪಿನಂಗಡಿ ಸ್ಟೇಷನ್ಗೆ ಕೊಂಡೋದ್ರು, ಎಫ್ ಐ ಆರ್ ಎಲ್ಲ ಮಾಡಿದ್ರು. ಅಲ್ಲಿ ಸರ್ಕಲ್ ಎಸ್ ಐಗೆಲ್ಲ ಸಿಕ್ಕಾಪಟ್ಟೆ ಬೈದೆ, ಬಿಸಿ ರಕ್ತ ಬೈದಿದ್ದೇನೆ.
ಓಕೆ
ಬೈದು ಅದರ ಮೇಲೆ ಆ ಅಲ್ಲಿಯ ಉಪ್ಪಿನಂಗಡಿಯ ಸರ್ಕಲ್ ಎಸ್ ಐ ಏನು ಮಾಡಿದರು, ಅವರನ್ನು ಮತ್ತೆ ಇಲ್ಲಿಗೆ ಎಸ್ ಐ ಆದರು ಅವರು.
ಹ್ಮ್
ಇಲ್ಲಿಗೆ ಬಂದ ಮೇಲೆ ನಾವು ಸ್ವಲ್ಪ ಬಿ ಜೆ ಪಿ, ಆ ಕಡೆಯಿಂದ ವಸಂತ ಬಂಗೇರು ಕಾಂಗ್ರೆಸ್, ಇಲ್ಲಿ ಏನಾಯಿತು, ಒಂದು ಇದೆಲ್ಲ ಆಯಿತು, ನ್ಯೂ ಇಯರ್.
ಹ್ಮ್ ಹ್ಮ್
ಅಲ್ಲಿ ಒಬ್ಬ ಹುಡುಗ ಕುಳುಗಿ ಕುಡಿದು ಮಲಗಿದ್ದ, ಡಿಂಗ ಡಿಂಗ ಅಂತೇಳಿ. ಈಗಲೂ ಕೂಡ ನೆನೆ ನೆನಪಿದೆ, ಒಂದು ಇಪ್ಪತ್ತೈದು ವರ್ಷದ ಕತೆ, ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದಿನ ಕತೆ. ಈ ಸರ್ಕ ಈ ಮಂಜುನಾಥ ಶೆಟ್ಟರು ಹಿಡ್ಕೊಂಡು ಸಾರಿಯಾಗಿ ಬಡಿದ್ರು. ಬಡ್ದದ್ದು ಯಾರಿಗೆ? ಸತ್ತ ಹೆಣಕ್ಕೆ. ಅವನು ಕುಡ್ದವನಿಗೆ ಲೋಕ ಇಲ್ಲ. ಅವನು ಹೊಡೆದ್ರೆಲ್ಲ ಏನು ಮಾಡಿದ್ರೆ ಅವ್ನು ಮಲಗಿದ್ದಾನೆ. ಓಡಿದ ಹೊಡ್ದು ಹೊಡ್ದು ಓದ್ದ ಅವ್ನ ಎದೆಗೆ ಎಲ್ಲ ಜೀವ ಹೋಗ್ತದಂತ. ಹೋಗಿ ಕೇಳಿದೆ, ಸರ್ ಯಾಕೆ ಹೇಯ್ ನೀನು ಯಾವ್ದು? ಆಗಲೇ ಕಾಲರ್ ಪಾಟಿ ತೆಗ್ದು ಬಿಸಾಡಿದೆ ಎಸ್ ಐ ಅನ್ನು. ಜಾಗ್ರತೆ ಅಂತೇಳಿ, ಜಾಗ್ರತೆ, ಪ್ರಾಣ ತೆಗಿತಿದ್ದಿ, ನಿನ್ನ ಹೆಂಡತಿ ಮಕ್ಕಳಿದ್ದು ಕೆಲಸ ಹೋಗ್ತದೆ ಅವ್ನು ಸತ್ರೆ ನಾಳೆ ಅಂತೇಳಿ. ನಾನು ನಿನ್ನನ್ನು ಬಚಾ ಮಾಡ್ತಾ ಇರೋದು, ನೀನು ಕಾಲರ್ ಪಟ್ಟಿ ಹಿಡ್ದಿದ್ದೇನೆ, ಹೌದು ತಪ್ಪು ನಂದು. ಶುರುವಾಯಿತು ನೋಡಿ, ಮೇಲೆ ಕೇಸಿನ ಮೇಲೆ ಕೇಸ್, ರೌಡಿ ಲಿಸ್ಟ್ ಹಾಕಿಬಿಟ್ರು. ವಸಂತ ಬಂಗೇರು ನಮಗೆ ವಿರೋಧಿ ಆಗ ಹೇಳಿಬಿಟ್ರ, ಎತ್ತಂಗಡಿ ಮಾಡಿ ಇವನನ್ನು ಹಾಕಿ.
ಹ್ಮ್ ನಂದೇ ಕಾಲರ್ ಪಟ್ಟಿ ಹಿಡ್ಕೊಂಡು
ಅವನಿಗೂ ಬಿಸಿ ಆಯ್ತು, ಎಸ್ ಹಾಕಿ ಮಾಡಿಬಿಟ್ಟ. ಮತ್ತೆ ಆಯಿತು ಆಯ್ತು ಆಯಿತು.
ಸಿನಿಮಾ ಸಿನಿಮಾ ಸ್ಟೈಲ್ ಆದಂಗೆ ಆಯ್ತಲ್ಲ ಸಿನಿಮಾದಲ್ಲಿ ನಡೆದಂತೆ.
ಅದರ ಮತ್ತೆ ಯಾವುದೋ ಒಂದು ಕೇಸಲ್ಲಿ ನಾನು ಬ್ಯಾಂಗ್ಳೂರಿಗೆ ಸಿ ಸಿ ಬಿ ಹತ್ರ ಹೋಗಿದ್ದೆ, ಆಗ ಸಿಕ್ಕಿದ್ರು ಅವ್ರು. ಆಗ ಇಲ್ಲಿಂದ ಟ್ರಾನ್ಸ್ಫರಲ್ಲೇ ಹೋಗಿ ಆಗಿದ್ರು. ತುಂಬ ಮಂದಿ ಎಸ್ ಐ ನನ್ನನ್ನು ಹೋರಾಟದ ಸಂದರ್ಭದಲ್ಲಿ ಅರೆಸ್ಟ್ ಮಾಡಿದಂಥವ್ರು, ಕೇಸ್ ಮಾಡಿದವರು ಎಲ್ಲ ಒಂದು ಕಡೆಯಲ್ಲಿ ಸಿಕ್ಕಾಕೊಂಡೆ ನಾನು ಹೋಗಿ. ನನಗೆ ಆವತ್ತು ಆದಂಥ ಒಂದು ಹೆದರಿಕೆ ಜೀವಮಾನದಾಗಲಿ ಆಯ್ತು, ನಂದು ಕತೆ ಮುಗೀತು, ಇವತ್ತು ನನ್ನನ್ನು ಮುಗಿಸ್ತಾರೆ ಇವರೆಲ್ಲ ಸೇರಿಕೊಂಡು. ಇವರೆಲ್ಲ ಪೊಲೀಸ್ನವರಿಗೆ ಬೈದವನು ನನ್ನ, ಸರ್ಕಲ್ ಇನ್ಸ್ಪೆಕ್ಟ್ರುಗಳು, ಎ ಎಸ್ ಪಿಗಳು, ಪಿ ಎಸ್ ಐಗಳೆಲ್ಲ. ನಾನು ಇವತ್ತು ಹೇಳ್ತೇನೆ, ಎಲ್ಲ ಎಸ್ ಐಗಳು, ಎಲ್ಲ ಪಿ ಎಸ್ ಐಗಳು ಕಣ್ಣೀರಿಟ್ರು. ನನಗೂ ಈಗ ಕಣ್ಣೀರು ಬರ್ತದೆ, ಕಣ್ಣೀರಿಟ್ರು. ಶೆಟ್ರೆ, ತಪ್ಪು ಮಾಡಿದ್ದೇವೆ ನಾವು, ನಿಮ್ಮ ಮೇಲೆ ಕೇಸ್ ಮಾಡಿ, ನೀವು ಹಿಂದೂ ಧರ್ಮಕ್ಕೆ ನಿಮ್ಮ ಪೂರ್ತಿ ಇದನ್ನು ಕೊಟ್ಟಿದ್ದೀರಿ ನೀವು, ನಾವು ತಪ್ಪು ಮಾಡಿದ್ದೇವೆ ಅಂತ. ನನಗೂ ಇವತ್ತು ಕಣ್ಣೀರು ಬರ್ತದೆ. ಎಸ್ ಐ ಕೂಗಿದ್ದಾನೆ, ತಪ್ಪು ಸಾರಿ ಅಂತೇಳಿ ಎಸ್ ಐ ಕೂಡ ಕೂಗಿದ್ದಾನೆ. ನಾನು ನೆನೆಸಿದ್ದಾಯ್ತು, ನನ್ನ ಕತೆ ಮುಗಿಸಿದ್ರು ಇವತ್ತು ಅಂತೇಳಿ. ಆದರೆ ಪೊಲೀಸ್ನ ಒಳಗಡೆ ಕೂಡ ಅಷ್ಟು ಒಳ್ಳೆಯವರಿದ್ದಾರೆ, ಅವರನ್ನು ಈ ರಾಜ್ಯಕ್ಕೆ ಬಿಡೋದಿಲ್ಲ. ಆ ನೋವಿದೆ ನಮ್ಮ ಹತ್ರ. ಆದರೆ ಅನ್ಯಾಯ ಮಾಡಿದವನಿಗೆ ಬೈದೇ ಬೈತೇವೆ ನಾವು, ತಪ್ಪನ್ನು ತಪ್ಪಂತಲೇ ಹೇಳಬೇಕಲ್ಲ. ಅದನ್ನು ಇವತ್ತು ಕೂಡ ಪ್ರತಿಪಾದನೆ ಮಾಡ್ತಾ ಇದ್ದೇವೆ ನಾವು. ಆವತ್ತು ಕೂಡ ಅದೇ ಆಯಿತು, ಈ ರೌಡಿ ಲಿಸ್ಟ್ಗಳು ಅದು ಇದು.
ಅಂದ್ರೆ ಜೈಲಿಗೆಲ್ಲ ಹೋಗಿ ಬಂದಿ.
ಆವತ್ತು ಪ್ರತಾಪ್ ರೆಡ್ಡಿ ಅವರಿಗೆ ಅಷ್ಟು ಬೈದಿದ್ದೇನೆ, ಅವ್ರ I G ಯಾವಾಗ.